ನನಗೆ ಅವಂಗ ದೊಡ್ಡ ಮಗಂದು ಬ ನಾವು ಗಂಡ ಮನ್ಯಾಗ ಇದ್ದಾಗ ರೀ, ಅವ್ನು ಭಾಳ ಮುಗ್ದಿದ್ದನು ರೀ.
ಹ್ಮ್
ಮುಗ್ಧ ಅಂದ್ರೆ ಏನು ಅಷ್ಟು ಒಳ್ಳೆಯವ. ಅವ್ನು ನೋಡಿ ನನ್ನ ಮಗ ಇಂಜಿನಿಯರ್ ಆಗ್ಬೇಕು ನನ್ನ ಆಸೆ ರೀ. ನಮ್ಮ ಅಕ್ಕನ ಮಕ್ಕಳೆಲ್ಲ ಆಗ್ಯಾರ.
ಹ್ಮ್
ಅವ್ನು ಹೋಗಿ ಬಿಜಾಪುರ ಸ್ಕೂಲ್ಗೆ ಹಾಕಿ ಬಂದೀವಿ, ಸಿಕ್ಯಾಪ್ ಸ್ಕೂಲಿಗೆ
ಸಿ ಕ್ಯಾಬ್ ಕಾಲೇಜು ಬೆಳಗಾವ್
ಹ್ಮ್ ಹ್ಮ್
ಹಾಕಿ ಬಂದೀವಿ ರೀ.
ಬಿಜಾಪುರ ಪಾಲಿಟೆಕ್ನಿಕಲ್ಲಿ.
ಹ್ಮ್ ಹ್ಮ್
ಪಾಲಿಟೆಕ್ನಿಕಲ್ ಪ ಕಾಲೇಜ್ಗೆ ಹಾಕಿ ಬಂದೀವಿ ರೀ. ಇವಂಗೆ ಏನು ಅಂತಿದ್ದೇನೆ ರೀ, ನೀ ನಿಮ್ಮ ಅಪ್ಪನಂಗೆ ಏನೂ ಮಾಡಂಗಿಲ್ಲ ನೀನು.
ಹಾಂ,
ಇವನು ಕಪ್ಪಗೆ ಒಂದು ಒಂಥರ ಕುಳ್ಳಿಗೆ ಇದ್ದನು ರೀ.
ಕುಳ್ಳಗೆ. ಹಾಂ,
ಈ ನನ್ನ ಮಗ ಹಿಂಗೆ ಆ್ಯಕ್ಟಿವ್ ಆಕ್ಕನ ಅನ್ನೋದು ನನಗೆ ಗೊತ್ತಿರಲಿಲ್ಲ ರೀ.
ಚೆನ್ನಾಗಿ ಹೇಳ್ತಾರ ಮೂಲಕ.
ಹಾಂ ಹಾಂ ಅವನ ಅವ ಏನಂತಾನೆ, ಯವ್ವ ನನಗೆ ಹಿಂಗೆ ಆಗ್ಯದ, ಅವನ ಹಂಗೆ ಆದಲ್ಲ.
ಈ ನನ್ನ ಮಗ ಇಷ್ಟೊಂದು ಆ್ಯಕ್ಟಿವ್ ಆಗ್ಬಿಡ್ತಾನೆ ಅಂತ ಗೊತ್ತಿರಲಿಲ್ಲ. ಹಾಂ,
ನಾನೇ ನಮ್ಮ ಅಣ್ಣಂಗೆ ಬುದ್ಧಿ ಹೇಳ್ತೀನಿ ಇವಾಗ ಸಮ್ಟೈಮ್ಸ್.
ಇದು ಹೇಳೋದಂದ್ರೆ ಏನು ರೀ, ಇವ್ನು ಎಲ್ಲರಿಗೂ ಲೀಡರ್ ರೀ.
ಹೆಂಗೆ ಹೆಂಗದು?
ಅದೇನೋ ಗೊತ್ತಿಲ್ಲ ರೀ, ಅವ್ಗೆ ನಾವು ಏನು ಪ್ರೋತ್ಸಾಹ ಕೊಟ್ಬಿಟ್ಟಿವಿ ರೀ.
ಹಾಂ,
ನಂದೆಲ್ಲ ಅವನ ನಾ ಅವ ಇದ್ರೆ ನನ್ನ ಮನ್ಯಾಗ ನಾ ಇದ್ದಂಗೆ ರೀ, ಅಷ್ಟು ಕ್ಲೀನು.
ಹೆಂಗೆ ಬದಲಾದ ಹೇಳಿ ಒಂಚೂರು, ಆಮೇಲೆ ಹೋಯ್ತೀನಿ ನಾನು ಅರುಣ್ಗೆ. ಹೆಂಗೆ ಚೇಂಜ್ ಆಗ್ಬಿಟ್ಟವನು?
ಹೆಂಗಂದ್ರೆ ನನ್ನ ಜೊತೆಗಿದ್ರೆ ಅದನ್ನು ಹೇಳ್ಬಾರ್ದ್ರಿ ನಾವು.
ಹಾಂ.
ಎಲ್ಲಾರು ಅನ್ನೋರು, ಆ ಹುಡುಗನ ನೀನು ಗಂಡ್ಸು ಮಾಡಂಗಿಲ್ಲ, ನಿನ್ನ ಜೊತೆ ಕೂಡಿ ಹೆಣ್ಣು ಹುಡುಗಿ ಮಾಡ್ತಿ. ಅಪ್ಪ ಪಾತ್ರೆ ತಿಕ್ಕಿ ಕೊಟ್ರೆ ತೊಳೆಯವನು, ತಿಕ್ಕಿ ಕೊಟ್ರೆ ದಬಾಕವನು.
ಅಣ್ಣ, ನಾನು ನಿಜ ನಮ್ಮಪ್ಪ ನಮ್ಮಮ್ಮಂಗೆ ನಾನು ತುಂಬ ಸಹಾಯ ಮಾಡಿದ್ದೀನಿ. ಯಾರೇ ಆಗಲಿ ಈಗಲೂ ಹೇಳ್ತೀನಿ, ನಿಮ್ಮ ತಾಯಿಗೆ ಫಸ್ಟ್ ನೀವು ಹೆಲ್ಪ್ ಮಾಡಿರಿ, ನಿಮ್ಮ ಮನೇಲಿರೋರಿಗೆ ನೀವು ಹೆಲ್ಪ್ ಮಾಡಿರಿ. ನಮ್ಮಮ್ಮನ ಕೈಲಿ ನಾನು ಪಾತ್ರೆ ತೊಳೆದಿದ್ದೀನಿ, ನಂಗೆ ಬೇಜಾರಿಲ್ಲ, ಬಟ್ಟೆ ಒಗ್ದಿದ್ದೀನಿ. ಇವಾಗ ಆ ನಮ್ಗೆ ಹೆಲ್ಪ್ ಮಾಡಿದ್ದು ನಮ್ಮಮ್ಮ ನಮ್ಗೆ ಕಲ್ಸ್ಕೊಟ್ಟಿದ್ದ ರೀತಿ ನಮ್ಗೆ ಇವಾಗ ಜೀವನದಲ್ಲಿ ಆರಾಮಾಗಿದೆ.
ಹ್ಞೂ.
ನಾವು ಆವಾಗಲೇ ಅವ್ರಿಗೆ ಹೆಲ್ಪ್ ಮಾಡಲಿಲ್ಲ ಅಂದರೆ ನಮ್ಗೆ ಇವಾಗ ಜೀವನನೇ ಇರ್ತಾ ಇರಲಿಲ್ಲ.